ಬರ್ತಾರೆ ಸರ್, ಯಾರ ದಿಕ್ಕ ಅವ್ರಿಗೆ? ರಾಜಕಾರಣ ಇವರು ರಾಜಕಾರಣ ಮಾಡ್ಕೊಂಡು ಈ ಊರಿಗೆ ಒಬ್ಬನು ಎಂಟ್ರಿ ಮಾಡ್ತಾ ಇಲ್ಲ ಇವಾಗ.
ಮನೆಯಿಂದ ನೀರು ಎತ್ಕೊಂಡ್ಬರ್ಬೇಕು, ಅವ್ರು ಮಾಡ್ಬೇಕು ಅವ್ರಿಗೆ.
30 ವರ್ಷದಿಂದ ಬೊಂಗೋದಿಂದ ನೀರು ಬರ್ತಾ ಇತ್ತು. ಈಗ 3 ಬೋರ್ ಇತ್ಕೊಂಡು ಯಾಕೆ ಬರ್ಲಿಲ್ಲ ರೋಜನಹಳ್ಳಿಗೆ ನೀರು? ಅಲ್ಲಿ ಟ್ಯಾಂಕ್ ಕಟ್ಟಿದ್ರು, 2 ಊರಿಗೆ ಆಗ್ತಾ ಇತ್ತು ನೀರು. ಇವತ್ತು ರೋಜನಹಳ್ಳಿಗೆ ನೀರು ಬರ್ತಾ ಇಲ್ಲ. ಅಲ್ಲೊಂದು ಮೋಟ್ರ್ ಪೈಪ್ ಐತೆ, ಸ್ಟಾರ್ಟ್ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಫಿಲ್ಟರ್ ನೀರು ಹಾಕಿದ್ರೆ ನೀರು ಬರ್ತಾ ಇಲ್ವಾ? ಟ್ಯಾಂಕ್ ಕಟ್ಟಿ 15 ವರ್ಷ ಆಯ್ತು, ಯಾಕೆ ಟ್ಯಾಂಕ್ ಓಪನ್ ಮಾಡ್ಲಿಲ್ಲ?
ಬೆಳಗ್ಗೆ 1 ಅವರ್ ಬಿಡ್ತಾರೆ, ಸಾಯಂಕಾಲ 1 ಅವರ್ ಸಾಕು.
ರಾಜಕಾರಣ ಮಾಡ್ಕೊಂಡು ಇವ್ರು ಬರ್ತಾ ಇರೋದು. ಈ ಊರಲ್ಲಿ ಯಾರು ದಿಕ್ಕಿಲ್ದ್ರೆ ಆಗೋಗ್ಬಿಟ್ಟೈತೆ ಸ್ವಾಮಿ. ಅದಕ್ಕೆ ನಿಮ್ಮಂಥ ಅಧಿಕಾರಿಗಳಿಂದ ಇವತ್ತು ನಮ್ಮ ಊರಿಗೆ ಆಗ್ಬೇಕಂದ್ರೆ ನಿಮ್ಮಂಥವರಿಂದ ಆಗ್ಬೇಕು.
ಒಳ್ಳೆ ಕೆಲಸ ಆಗಲಿ.
ಇಲ್ಲಾಂದ್ರೆ ನಮ್ಮೂರು ಬಹಿಷ್ಕಾರ ಹಾಕಿ, ಇಲ್ಲ ರೋಜ ಕ್ರಾಸಲ್ಲಿ ಕೂತ್ಕೊಂಡು ನಾವು ಧರಣಿ ಮಾಡ್ಕೊಂತೀವಿ, ವಿಷ ಕುಡಿತೀವಿ ನೀರು ಬರಲ್ಲ ಅಂದ್ರೆ. ಅಷ್ಟೇ ಸ್ವಾಮಿ ಕೇಳ್ಕೊಳ್ತಾ ಇರೋದು. ದಯವಿಟ್ಟು ಎಲ್ಲ ಅಧಿಕಾರಿಗಳು ಬಂದು ಈ ರೋಜನಹಳ್ಳಿಗೆ ಡೆಲ್ಲಿನಿಂದ ಐತೆ ಸ್ವಾಮಿ ಹೆಸರು, ಏನಕ್ಕಿರೋದು ಹೆಸರು, ಸುಮ್ಮನೆ ಹೆಸರು.
ಸುಮ್ಮನೆ ಹೆಸರು ಅಷ್ಟೇ.
ಇಲ್ಲಿ ಲಕ್ಷಗಟ್ಟಲೆ ವ್ಯಾಪಾರ ಆಗ್ತದೆ ರೋಜನಹಳ್ಳಿ ಕ್ರಾಸಲ್ಲಿ. ಬಾತ್ರೂಮ್ಗಳು ಬೇರೆಯವ್ರು ಕೊಟ್ಟಿದ್ದಾರೆ ಸ್ವಾಮಿ, ಅಂಗಡಿಯವ್ರು ಕೊಟ್ಟಿದ್ದಾರೆ. ಕಟ್ಟಿರೋದು ಏನಕ್ಕೆ ಸ್ವಾಮಿ ಕಟ್ಟಿರೋದು?
ಸರ್ಕಾರದಿಂದ ನಿರ್ಮಿಸಿರ್ತಕ್ಕಂಥವು ಸ್ವಂತಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ ಬಾತ್ರೂಮ್ಗಳನ್ನ.
PDO ಏನ್ ಮಾಡ್ತಾ ಇರೋದು ಸ್ವಾಮಿ? PDO ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ? ಅಲ್ಲಿ ಪ್ರೈವೇಟ್ ಅವ್ರು ಕೊಟ್ಟಿದ್ದಾರೆ ಟಾಯ್ಲೆಟ್.
ಅವ್ರು ಬೀಗ ಕೊಟ್ಟು ಬೇರೆಯವ್ರು ಕೊಟ್ಟಿದ್ದಾರೆ.
ಇಲ್ಲಿ ಸ್ಕೂಲ್ ಲೈಕ್ ನೋಡಿ ಸ್ವಾಮಿ, ಪಕ್ಕದ ಮೇಲೆ ನೀರು, ಟಾಯ್ಲೆಟ್ ನೀರಿಲ್ಲ. ಏನ್ ಸ್ವಾಮಿ ಕಳಿಸ್ಬೇಕು ಆ ಹುಡುಗನಾಗ? ಏನ್ ಸ್ವಾಮಿ ಸವಲತ್ತಿಂದ ಏನೈತೆ ಸ್ವಾಮಿ? ಏನೈತೆ?
ಹಲೋ,
ಏನು ಇಲ್ಲ, ಯಾರು ದಿಕ್ಕಿಲ್ಲ, ಪಂಚಾಯತಿ ಇಲ್ಲ, ಸಂಬಂಧಪಟ್ಟ MLA ಇಲ್ಲ, ಯಾವ ಅಧಿಕಾರಿಗಳು ಇಲ್ಲ ನಮ್ಮ ರೋಜನಹಳ್ಳಿಗೆ.
ಸ್ವಲ್ಪ ಹೊತ್ತು ಲೇಟ್ ಆಗ್ತದೆ, ಇರಪ್ಪ ಬರ್ತೀನಿ.
ಅದಕ್ಕೆ ಎಲ್ಲಾರು ಬಂದು ನಮ್ಮ ಊರಿಗೆ ಒಂದು ಒಳ್ಳೆ ಕೆಲಸ ಮಾಡಿ.
ಅನುಕೂಲ ಮಾಡಿಕೊಳ್ಳಿ.
ದಯವಿಟ್ಟು ನಿಮ್ ಕಾಲ್ಗಳು ಹಿಡ್ಕೊಂತೀವಿ, ನಮ್ಮೂರ್ನ ಉಳಿಸಿ, ನಮ್ಮೂರ್ನ ಆ ಹೆಣ್ಣಾಗಿ ಹುಟ್ಟಿದ ತಪ್ಪಿಗೆ
ಅಂತೇಳಿ ನಿಮ್ಗೆ ಕರ್ಸಿರೋದು.
ಕಾಂಪೌಂಡ್ ಕೂಡ ಇಲ್ಲಪ್ಪ ಅಲ್ಲಿ ಸ್ಕೂಲ್ಕ.
ಸ್ವಾಮಿ. ಈ ಊರಲ್ಲಿ ಹೆಣ್ಣು ತಕೊಂಡು ಹೋಗೋದಿಲ್ಲ, ಈ
ಸ್ಕೂಲ್ಗೆ ಕಾಂಪೌಂಡ್ ಇಲ್ಲ.
ಕಾಂಪೌಂಡ್ ಕೂಡ ಇಲ್ಲ.
ಊರಲ್ಲಿ ಒಂದು ಹೆಣ್ಣು ಮಗುನ ತಕೊಂಡು ಹೋಗೋದಿಲ್ಲ. ಯಾಕಂದ್ರೆ ಆ ಕಷ್ಟ ನೋಡಕ್ಕಾಗಲ್ಲ. ಈ ಊರು ನೋಡಿದ್ರೆ ಒಂದು 50 ವರ್ಷದ ಊರು ಇದ್ದ ಕಟ್ಟೈತೆ ಸ್ವಾಮಿ, 50 ವರ್ಷ ಊರು.
ಕೊಡೋದು ಇಲ್ಲ, ಇವ್ರಿಗೆ ಹೆಣ್ಣು ಕೊಡೋದು ಇಲ್ಲ.
ಕಾಡು ಕಾಡು
ಒಳಗಡೆ ನೋಡ್ಸಿವಿ, ಒಂದು ಕೋಟೆಗಳೆಲ್ಲ ಐತೆ ಈ ಊರಲ್ಲಿ. ಹಾವುಗಳು ಅಲ್ಲಿ ನೋಡ್ಬೇಕು ಸ್ವಾಮಿ, ಅಲ್ಲಿ ನೋಡ್ಬೇಕು, ಇಲ್ಲೆಲ್ಲ ಅಲ್ಲಿ ಬನ್ನಿ ಸ್ವಾಮಿ ನೋಡಿರಿ. ಯಾರು ದಿಕ್ಕಿಲ್ಲ, ಒಂದು ಲೈಟ್ ಇಲ್ಲ, ಈ ಊರಿಗೆ ಸೌಕರ್ಯ ಇಲ್ಲ ಸ್ವಾಮಿ, ಇನ್ನ ಅಂಗನವಾಡಿ ಇಲ್ಲ. ನಡೀರಿ ನೋಡ್ತೀವಿ. ನಾವು ಒಬ್ಬರ ಮೇಲೆ ಚಾಡಿ ಹೇಳಲ್ಲ, ನಮ್ಮೂರಿಗೆ ಯಾರು ದಿಕ್ಕಿಲ್ಲ. ಈಗ ಈ ಸಲ ಎಲೆಕ್ಷನ್ ಕೂಡ ಬಹಿಷ್ಕಾರ ಆಗ್ತೀವಿ ಸ್ವಾಮಿ. ಯಾರು ನಮ್ಮೂರಿಗೆ ಬರೋದು ಬೇಡ. ನಿಮ್ಮಂಥವ್ರಿಂದ ಬಂದು ನಮ್ಮೂರ್ನ ಉಳಿಸ್ಕೊಳ್ಳಿ, ಎಲ್ಲ ಬಿಟ್ಬಿಡಿ. ಎಲ್ಲರೂ ವಿಷ ಕುಡಿದು ಸತ್ತೋಗ್ತೀವಿ. ನೀವು ಚೆನ್ನಾಗಿರಿ ಅಧಿಕಾರಿಗಳು, ಅಷ್ಟೇ ಸ್ವಾಮಿ ಹೇಳ್ತಾ ಇರೋದು.
ಮಂಡಲ್ವರೇ.